ಏನ್ ರತ್ನಿ, ಕೊಟ್ಟ ಕಸ ಗುಡ್ಸ್ಬೇಕಾಯ್ತು, ಆಮೇಲೆ ಗುಡ್ಸುವೆ ಬಮ್ಮ, ಅರ್ಜೆಂಟ್ ಮಾತಾಡ್ಬೇಕು ಅಂದಲ್ಲ, ಆ, ಏನು ಯಾಕೆ ಜಗಳ ಹಂಚ್ಕೊಂಡಿದ್ದೀರಾ? ಅದಕ್ಕೆ ಕೋಪ ಮಾಡ್ಕೊಂಡು ನಿಂತಿದ್ದಿ? ಏನಾಯ್ತು ಲೇ ರಮೇಶ? ಅಲ್ಲ ಏನಾಯ್ತು ಹಿಂಗೆ ಕರೆಯದ್ ಕರೆದ್ಬಿಟ್ಟು ಹಿಂಗ್ ಬಾಯಿ ಮುಚ್ಕೊಂಡು ನಿಂತ್ಕೊಂಡ್ರೆ ಹೆಂಗ್ ಗೊತ್ತಾಗ್ಬೇಕು ನನ್ಗೆ? ಆ, ಏನಾಯ್ತು ಲೇ?
ಏ ಏನು ಇಲ್ಲ ಕತ್ ಹೋಗಮ್ಮ, ಸಣ್ಣ ಪುಟ್ಟ ವಿಚಾರಕ್ಕೆಲ್ಲ ಅವಳು ಹಿಂಗೆ ತಾನೇ.
ಹ್ಞೂ, ಸಣ್ಣ ಪುಟ್ಟ ವಿಚಾರಕ್ಕೆಲ್ಲ ಹಿಂಗೆ ಆಡ್ತೀನಿ, ನಂಗೇನ್ ಮಾಡಕ್ಕೆ ಕೆಲಸ ಇಲ್ವಲ್ಲ ಅದಕ್ಕೆ. ಅಮ್ಮ ಅದೇ ಕಣಮ್ಮ, ಮದ್ವೆ ಒತ್ತಲಿ ನಮ್ಮ ಅಪ್ಪನ ಮನೇಲಿ ಇದ್ ಮಾಡಿಸ್ಕೊಟ್ಟಿದ್ರಲ್ಲ ನೆಕ್ಲೆಸು, ಅದ್ ಕಾಣ್ತಾ ಇಲ್ಲ ಕಣಮ್ಮ. ಅಲ್ಲ ಕಣ್ ರತ್ನಿ, ಆಗಿಂದ ಕಾಣ್ತಿಲ್ಲ ಕಾಣ್ತಿಲ್ಲ ಅಂತ ಬಡ್ಕತಿದ್ಯಾ ಇಲ್ಲ? ಎಲ್ ಬಿಸಾಕಿದಿ? ಉಗಚ್ಕಡ ಗುಡ್ಕು. ಏ ಹುಡ್ಕಿ ಹುಡ್ಕಿ ಸಾಕಾಯ್ತು ಕಣಮ್ಮ, ಹುಡ್ಕಿ ಸಾಕಾಯ್ತು. ಹುಡ್ಕಿ ಮನೇಲೆಲ್ಲ ಒದ್ರಿ, ಬಟ್ಟೆನೆಲ್ಲ ಒದ್ರಿ ಪದ್ರಿ ಮಾಡ್ ಮಡಗಿವ್ನಿ. ಇಲ್ಲ ಗೊತ್ತಿದ್ದು ಇವ್ರಿಗೂ ನನ್ಗೆ ಇಬ್ರಿಗೆ ಕಣಮ್ಮ ಗೊತ್ತಿದ್ದು. ಇಲ್ಲ ಅವ್ರು ತಗೋಬೇಕು, ಇಲ್ಲ ನಾ ತಗೋಬೇಕು. ಮನೆಗೆ ನೋಡ್ರು ಒಬ್ರು ಬಂದಿಲ್ಲ. ಆ, ಇನ್ನೆಲ್ಲಿಗೆ ಓದದಮ್ಮ, ಇನ್ನೆಲ್ಲಿಗೆ ಓದೋದು ಹೇಳಿ? ಏನೋ ಕೇಳಿದ್ರೆ ಏನಾಯ್ತು ಅಂತ ಕೇಳಿದ್ರೆ ನನ್ಗೆ ಬೊಯ್ಯಕ್ ಬರ್ತಾರೆ ಕಣಮ್ಮ. ಏ, ನನ್ಗೆ ಇವ್ರ ಮೇಲೆ ಅನುಮಾನಕ್ಕಂತ ತಕೊಳ್ಳೆ ತಕಮ್ಮ. ಒಂದ್ಸಲಿ ಹಂಗೆ ವಾಡನ್ವೇ ಹೇಳ್ದೇನೆ ಕೇಳ್ದೇನೆ ಎತ್ಕೊಂಡೋಗ್ಬಿಟ್ಟು ಮಡಗ್ಬಿಟ್ಟಿದ್ರು. ಆಮೇಲೆ ಯಾವತ್ತೋ ಒಂದ್ ದಿವಸ ಹೇಳಿದ್ರು, ಹಂಗೆ ನಕ್ಲೆಸ್ನು ಎತ್ಕೋಗಿರ್ತಾರಕಂತ ತಕೊಳ್ಳಿ. ಲೇ ಏನ್ ಹೇಳಿದಕ್ಕೆ ಎತ್ಕೊ ಹೋಗಿದ್ದೀಯಾ?
ಏ ಇಲ್ಲ ಕಣಮ್ಮ, ಬರೀ ನಾನೇ ಬಂದ್ರೆ ಗ್ಯಾಪ್ನಕ್ಕೆ ನಿಮ್ಗೆಲ್ಲವಾ? ಇಲ್ಲ ಇಲ್ಲ, ನಾನು ಮುಟ್ಟ ಇಲ್ಲ.
ಮುಟ್ಟಿಲ್ವಾ? ಆ, ರತ್ನಿ ನಿಂಗೆ ನಿಂಗೆ ಗೊತ್ತಿಲ್ವಾ? ಅಲ್ಲ ಕಣಮ್ಮ, ನನಗೆ ಗೊತ್ತಿದ್ರೆ ನಾನು ಅವತ್ತೇ ಅತ್ತೆ ಕೇಳ್ದಲ್ಲ ಬುಡ್ಸ್ಕೊ ಬರಕ್ಕೆ ಕಾಸೆಲ್ಲ ಕೊಡು ಅಂತ, ಅವತ್ತೇ ಮಡ್ಬಿಡೋನು ಕಣಮ್ಮ. ಆವತ್ತಿಂದ ಬರೀ ಹುಡ್ಕಿ ಹುಡ್ಕಿ ಸಾಕಾಯ್ತು ನನ್ಗೆ. ಮನೇಲೆಲ್ಲವಾ ಹುಡ್ಕಿ ಹುಡ್ಕಿ ನನಗಂತೂ ಸಾಕ್ ಸಾಕಾಗೋಯ್ತು. ಏನ್ ಮಾಡೋದು ಎತ್ ಮಾಡೋದು ಅಂತ ಒಂದು ಗೊತ್ತಾಗ್ಲಿಲ್ಲ. ಅದಕ್ಕೆ ಏನ್ ಮಾಡೋದು ಅನ್ಕೊಂಡು ಸುಮ್ಮನೆ ಇವ್ನಿ. ಈಗ ಏನ್ ಮಾಡೋದಮ್ಮ? ಇವ್ರೇ ಕಣಮ್ಮ ಎತ್ಕೊಂಡ್ರದು, ನಾನು ಹೇಳ್ತಾ ಇಲ್ವಾ? ಹಿಂದೆ ಮುಂದೆ ಮಾತಾಡ್ತಾ ಇದ್ದಾನ ಇವ್ರೇ, ಬಾಯ್ ಬಿಡ್ತಾ ಇಲ್ಲ ಅವ್ರು ಅಷ್ಟೇಯ. ಹಾ ನನಗ್ ಗೊತ್ತಿಲ್ವೇ ಇನ್ಯಾರು ಎತ್ಕೊ ಹೋದರು? ಇನ್ಯಾರು ಎತ್ಕೊ ಹೋದ್ರ ಅಕಸ್ಮಾತ್ ಕಳ್ರೆ ಬಂದವ್ರೆ ಅನ್ಕೋ, ಅವ್ರಿಗೆ ಹೆಂಗ್ ಗೊತ್ತಾಗ್ತದೆ ನಾವು ಮಡ್ಗಿರೋ ಜಾಗ? ಕೊನೆ ಪಕ್ಷ ಬಟ್ಟೆ ಗಿಟ್ಟೆ ಎಲ್ಲ ಒದ್ರಿರ್ಬೇಕು. ಏನು ಇಲ್ಲ, ಬೀರ್ ಹೆಂಗದೆ ಹಂಗೆ ಅದೇ, ಅದ್ರ ಸರ ಮಾತ್ರ ಕಾಣ್ತಾ ಇಲ್ಲ. ಏ ನನಗೆ ಗೊತ್ತಿಲ್ಲ ಕಣಮ್ಮ, ನಾನ್ ಸುಮ್ಮನೆ ಹಾಕಿಲ್ಲ. ಆಮೇಲೆ ನಾನಂತೂ ಹೋಗಿ ಯಜಮಾನ್ರಿಗೆ ಹೋಗಿ ಹೇಳ್ಬಿಡ್ತೀನಿ ಅಷ್ಟೇಯ.
ಅಲ್ಲ ಯಾ ಏನ್ ಮಾಡಕ್ಕೆ ಯಜಮಾನ್ರು ಕೇಳಿ ನೀನು? ಏನಿಲ್ಲಿ ಮನೇಲಿ ಏನು ಬಾವಳಿ ಇಟ್ಕೊಂಡಿರ್ತದ? ಸಣ್ಣ ಪುಟ್ಟ ವಿಚಾರಕ್ಕೆಲ್ಲ ಯಜಮಾನ್ರು ಯಜಮಾನ್ರು ಅಂತಿದ್ದೀರಲ್ಲ, ಏನ್ ತಲೆ ಎಲ್ಲ ನೆಟ್ಕಿತದ ಇಲ್ವೋ ಹೇಳಿ?
ಅಲ್ಲಕಲ್ಲ, ಅವಳು ಏನು ಯಜಮಾನ ಕೊಡ್ತೀನಿ ಅಂದ್ಲು, ನಿನ್ಗೆ ಯಾಕೆ ಪಾಟಿ ಉರಿ? ಅದೇಕ್ಲ ಕುಂಬಳಕಾಯಿ ಕಳ್ಳಾದ್ರೆ ಎಗ್ಮುಡಿ ಎಗ್ಲು ಮುಟ್ಕೊಂಡು ನೋಡ್ಕತೈತಿ, ಏನಾಯ್ತು ಅಂತ? ಲ ರಮೇಶ, ಸುಮ್ಮನೆ ಒಂದ್ ಸುಳ್ಳು ಮುಚ್ಚಾಕಾಗಿ ಹದಿನಾರು ಸುಳ್ಳು ಹೇಳೋದ್ ಬೇಡ. ಎತ್ಕೊಂಡಿದ್ದೆ ಎತ್ಕೊಂಡಿಲ್ವೋ ಮರ್ಯಾದೆ ಮರ್ಯಾದೆಯಿಂದ ಹೇಳೋದ್ ಕಲಿ ನೀನು. ಸುಮ್ಮನೆ ಸುಳ್ಳು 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 ಎಷ್ಟು ಸುಳ್ಳು ಅಂತ ಹೇಳ್ಕೊ ಹೋದಿ ನೀನು? ಏನ್ ಗೊತ್ತಾಯ್ಕಿಲ್ವಾ ನಿನ್ಗರವೇ? ಬರೀ ಸುಳ್ಳನೆ ಹೇಳ್ಕೊ ಹೋದಿಯಾ? ಎತ್ಕೊಂಡಿದ್ರೆ ಎತ್ಕೊಂಡಿವ್ನಿ ಅಂತ ಹೇಳು, ಮಡ್ಗಿಡಿದ್ರೆ ತಂದೆ ಬಿಡ್ಸ್ಕೊಟ್ಬಿಡು. ಹಾ ಅದು ಬಿಟ್ಬಿಟ್ಟು ನೀನು ಇಲ್ಲ ಅಂತ ನಾಟಕ ಹೊಡಿತಾ ಇದೀಯಾ? ಮನೆನ ಏನು ಕಂಡವ್ರ ಮನೆ ಮಾಡ್ಕೊಂಡಿದ್ಯಾ? ಕದಿಯಕ್ ನಾಚಿಕೆ ಹಾಕಿಲ್ವಾ ಮನೇಲೆಯ? ಹಾ ಏಸ್ಕೆ ಹಾಕಿಲ್ವಾ ಹೇಳು? ಅಷ್ಟು ನಂಬಿಕೆ ಉಳ್ಸ್ಕೊಂಡು ಮನೇಲಿ ಇಂಥ ಕೆಲಸ ಎಲ್ಲ ಮಾಡಿದ್ರೆ ಏನಾಗ್ಬೇಕು?
ಲೇ ಅತ್ತೆಗೇನ್ ತಿರ್ಕ ನಿಂತಿದಿ, ಇತ್ತ ತಿರ್ಕೊಂಡ್ ಮಾತಾಡು ನೀನು.
ಏ ಇಲ್ಲ ಕಣಮ್ಮ, ನಾನು ಯಾಕಮ್ಮ ಎತ್ಕೊಳ್ಳನೆ, ನಾನು ಎತ್ಕೊಂಡಿಲ್ಲ.
ಇಲ್ಲ ಕಣಮ್ಮ, ಇಲ್ಲ ಇವ್ರು ಎತ್ಕೊಂಡಿರ್ಬೇಕು, ಇಲ್ಲ ಇನ್ಯಾರಮ್ಮ ಬಂದರು ನೀನೇ ಹೇಳಮ್ಮ. ಇನ್ಯಾರಮ್ಮ ಬಂದರು? ಇಲ್ಲ ಇಲ್ಲ ಇವ್ರು ಎತ್ಕೊಂಡಾರ ಅನ್ಬೇಕಾರೆ ಏನ್ ಅಮ್ಮ ಅವ್ರು ಎತ್ಕೊಂಡಿಲ್ಲ ಅಂತ ಮಾಡ್ಬೇಕಾರೆ ನನ್ ಕೈಲಿ ಏನಾದ್ರು ಮಾಡಿಸ್ಬಿಡಮ್ಮ ನೀನು. ನೀನ್ ಏನೇ ಹೇಳಿದ್ರು ನಾನು ಮಾಡಕ್ ರೆಡಿ ಕಣಮ್ಮ. ಅಲ್ಲ ಕಣಮ್ಮ, ಅಷ್ಟು ಇಲ್ದನೆ ನಾನು ಈ ಪಾಟಿ ನಂಬಿಕೆ ಹೇಳ್ತಾ ಇದ್ದಾನಮ್ಮ. ಅಮ್ಮ ಇವ್ರೇ ಕಣಮ್ಮ ಎತ್ಕೊಂಡಿರೋದು, ನನಗೆ ಗೊತ್ತು ಇವ್ರಯ್ಯ. ಲ ರಮೇಶ, ನೀನ್ ಹೇಳ್ತಿ ನೀನೇ ಎತ್ಕೊಂಡಿರೋದು ಅಂತ ಹೇಳ್ತಾವಳೆ, ಇದಕ್ಕೆ ನೀನೇನಂದಿ? ಏನಂದಿಲ್ಲ?
ನನಗೆ ಗೊತ್ತಿಲ್ಲ ಕಣಮ್ಮ, ಅವ್ರಿಗೆ ಜ್ಞಾನ ಇಲ್ದಾನೆ ತಿನ್ಕ ತಿನ್ಕೊಂಡು ಹಂಗೆ ಕೂತಿರ್ತಾಳೆ, ಎಲ್ಲೆಲ್ಲಿ ಬೇಕೋ ಅಲ್ಲಿ ಎಲ್ಲನೂ ಎಸ್ಬಿಟ್ಟು. ನಾನು ಕೇಳಿದ್ರೆ ನನಗೆ ಗೊತ್ತಿಲ್ಲ. ಚೆನ್ನಾಗದೆ ಕಣಮ್ಮ ನಿಂದು ವೇಳೆಯ, ಅವ್ಳ ಮಾತು ಕೇಳ್ಕೊಂಡು ನನ್ನ ಜೊತೆಗೆ ಜಗಳ ಕೂತಿದ್ದಿಲ್ಲ ನೀನು. ನನಗೆ ಗೊತ್ತಿಲ್ಲ ಅದು ಎಲ್ಲಿ ಹೋಯ್ತೋ ಏನೋ ಎತ್ತುವೋ ನನಗೆ ಗೊತ್ತಿಲ್ಲ ಕಣಪ್ಪ. ಚೆನ್ನಾಗದೆ ಇದು ಒಳೆಯ, ಸುಮ್ಮನೆ ನನ್ನ ಅದು ಇದು ಕೇಳ್ಬೇಡಮ್ಮ, ನನಗೆ ಗೊತ್ತಿಲ್ಲ.
ಸರಿ ಕಲ, ಸರಿ ಕತೆ, ನೀನು ಎತ್ಕೊಂಡಿಲ್ಲ ನೀನು ಎತ್ಕೊಂಡಿಲ್ಲ. ನೇ ಮಗ ಬನ್ನಿ, ದೇವ್ರ ಮೇಲೆ ದೇವ್ರ ಮುಟ್ಟಿ ಹೇಳಿ ಬನ್ನಿ. ಅಲ್ಲಿ ದೇವ್ರದಲ್ಲ ಕಲ್ಲು ಮಾರಮ್ಮನ ಗುಡಿ ನಡೀರಿ, ಅಲ್ಲಿ ಕೈ ಮಡಗ್ಬಿಟ್ಟು ನಾನು ಎತ್ಕೊಂಡಿಲ್ಲ, ನಾನು ಎತ್ಕೊಂಡಿದ್ರೆ ವಾಂತ ಬೇದಿಯಾಗಿ ನಾನು ಸಾಯಿಲಿ ಅಂತ ಮುಟ್ಟಿ ಬನ್ನಿ. ಬಂದ್ರಲ್ಲ ಲೇ ಬಾ, ಇಲ್ಲೇನು ಮಾಡ್ತಾ ನಿಂತಿದ್ದಿ ನೀನು? ನಿಮ್ಮಿಬ್ರಿಗೂ ಗೊತ್ತಿಲ್ಲ, ನೀವಿಬ್ರು ಎತ್ಕೊಂಡಿಲ್ಲ ತಾನೆ. ಸುಳ್ಳು ಹೇಳಿದ್ರೆ ವಾಂತ ಬೇದಾಗಿ ನಾವು ಸತ್ ಸಾಯಿಲಿ ಇಲ್ವಾ? ಅದ ಮುಟ್ಟಿ ಎತ್ಕೊಂಡಿರೋರು ನಿಗ್ರು ಕಳ್ಳಿ ಅಂತ ಅಂದ್ಬಿಟ್ಟು ದೇವ್ರ ಮುಂದೆ ಆಣೆ ಮಾಡಿ ಬನ್ನಿ, ಎಲ್ಲ ಸರಿ ಆಯ್ತದೆ. ಒಂದು ನೂರೊಂದು ರೂಪಾಯಿ ತಪ್ಪು ಕಾಣಿಕೆ ಕಟ್ಕೊಂಡು ನಡೀರಿ, ಮಾಡಿ ಗೊತ್ತಾಯ್ತದೆ ಯಾರು ಏನು ಅಂತ. ಆ ತಾಯಿ ಸತ್ಯಾಗವಳೆ, ವಾಂತ ಬೇದ ಬಂದು ಅಲ್ಲೇ ನಿಗ್ರೋಯ್ತಿದ್ದೀರಿ ಅಷ್ಟೇ ಮುಟ್ಟಿರೋರು. ನಡಿಯಮ್ಮ ನಡಿ, ಮುಟ್ಟಿಸು ನಡಿಯಮ್ಮ, ಗೊತ್ತಾಯ್ತದೆ ಕತೆ ಇವ್ರಿಗೆ, ನಡೀರಿ ಅಮ್ಮ ನಡಿಯಮ್ಮ. ಆಗ್ಲಿಂದ ನಾನು ಎತ್ಕೊಂಡಿಲ್ಲ, ನನಗೆ ಗೊತ್ತಿಲ್ಲ, ಹಂಗೆ ಹಿಂಗೆ ಅಂತಾರೆ ಅಲ್ವಮ್ಮ. ನಡಿಯಮ್ಮ, ಎತ್ಕೊಂಡಿಲ್ಲ ತಾನೇ, ದೇವ್ರ ಮೇಲೆ ಆಣೆ ಮಾಡಿ ನಡಿಯಮ್ಮ, ನಾನು ಬರ್ತೀನಿ, ನಾನು ಎತ್ಕೊಂಡಿಲ್ಲ ಅಂತ ಆಣೆ ಮಾಡ್ತೀನಿ. ಲೇ ನಡಿ ಮತ್ತೆ, ನೀನ್ ಎಡ್ತಿ ಬರಕ್ ರೆಡಿ ಆದ್ಲು, ಬನ್ನಿ ಹೋಗಿದ್ದು ಆಣೆ ಮಾಡಿ ಬರದ.
ಅಮ್ಮ ಈಗ ನಂಗೆ ಕೆಲಸ ಅದೇ, ಆಮೇಲೆ ಬರ್ತೀನಿ ಕಣ್ ತಕೋ. ಹೊಸ ಕೆಲಸ ಅದೇ, ಆಮೇಲೆ ಸಂಜೆ ಬಂದು ಆಣೆ ಮಾಡ್ತೀನಿ.
ಓ ಅಂತ ಕೆಲಸ ಏನಿದದು, ಕಡ್ದಿ ದಬಕ ಅಂತ ಕೆಲಸ ಏನಿದದಪ್ಪ? ಅಯ್ಯೋ ನನ್ನ ಗಂಡಿಗೆ ಭಾರಿ ಕೆಲಸ ಆಗೋಯ್ತಲ್ಲ. ನಡಿ, ಏನೋ ಕೆಲಸ ಇರಲಿ, ದೇವ್ರ ಮೇಲೆ ಆಣೆ ಹಿಕ್ಬಿಟ್ಟು ಆಮೇಲೆ ಹೋಗುವಂತೆ ಬಲ. ನೈ ಮಗ ರತ್ನಿ ಬೈಲಿ.
ಏ ಹೂವ ಗಿವ್ವ ಏನಿದಾರು ಎತ್ ಕಿತ್ಕೊಂಡಿದ್ದದ ಏನೋ.
ನಿಮ್ಮ ಅವ್ವ ಎತ್ಕೊಂಡಿದ್ದಾಳು. ನೇ ಲಕ್ಷ್ಮಿ ಲಕ್ಷ್ಮಿ.
ಅಲ್ಲ ಕಣಮ್ಮ, ಹೂವನ್ನೇನು ಮಾಡಕ್ ಕರಿತದ್ದಿ? ಓ ಚೆನ್ನಾಗದೆ ಬಿಡು, ಸುಮ್ಮನೆ ಹೂವನ್ನೇನು ಮಾಡಕ್ ಕರಿತಿದ್ದೆ, ಹೂವು ಬೇಜಾರು ಮಾಡ್ಕೊಳಕಿಲ್ವಾ?
ಇರಪ್ಪ, ನಿಮ್ಮ ಅವ್ವ ಎತ್ಕೊಂಡವಳೆ ಅಂದೆ ಅಲ್ವಾ? ನೇ ಲಕ್ಷ್ಮಿ, ಅದ್ ಯಾಕತೆ ಅದ್ ಯಾಕೆ ಹಚ್ಕೊತಾ ಇದ್ದೀರಿ? ಓ ಅಲ್ಲ, ರತ್ನಿದ್ ಸರ ಕಾಣ್ತಾ ಇಲ್ವಂತಲ್ಲ, ನೀನ್ ಎತ್ಕೊಂಡಿದೀಯ ಅಂತಲ್ಲ, ಹಂಗೆ ಹೇಳ್ತಾ ಕೂತಿ. ಏನ ಸರ ಎತ್ಕೊಂಡಿನಿ ಅಂತ ಯಾರತ್ತ ಹೇಳ್ತಾ ಇರೋದು? ನಾ ಸುಮ್ನೆ ಐತಿಲ್ಲ ಆಮೇಲೆ. ರತ್ನಿ ಹೇಳುದ್ಲಾ? ಅಲ್ಲ ಕಣತೆ. ಏ ರತ್ನಿ ಏನ್ ಮಾಡಕ್ ಹೇಳು, ನಿನ್ ಮಗ ಹೇಳ್ತಾರದು. ಏನ್ಲಾ? ಆ, ಏನು ನಾನ್ ಎತ್ಕೊಂಡಿದ್ದಾನ ನಿನ್ ಸರ್ವ? ಓ ಏನ್ ಚೆನ್ನಾಗದಲ್ಲ ಇದು?
ಅವ್ವ ಹಂಗಲ್ಲ ಕಣವ, ಹಂಗಂತಲ್ಲ, ಏನಾರುವೆ ಏನಕ್ಕಾರು ಬೇಕಿಕ್ಕಾದ್ರೆ ನೋಡ್ಗಿಡು ಅಂತ ಅಂದಿದ್ದು. ಅಮ್ಮ ಆಣೆ ಮಾಡಿಸು ಅಂತ ಕೂತದೆ, ದೇವ್ರ ಮೇಲೆ ಆಣೆ ಮಾಡ್ಲಿ ಎತ್ಕೊಂಡಿಲ್ಲ ಅಂದ್ಬಿಟ್ಟು ಅದಕ್ಕೆ ಅವನ್ನೊಂದ್ಸಲ ಕೇಳ್ಬಿಡದ, ಆಮೇಲೆ ಆಣೆ ಮಾಡಕ್ಕೆ ಸರಿ ಆಯ್ತದೆ ಅಂದ್ಬಿಟ್ಟು.
ಹೋಗು, ಆಣೆ ಮಾಡಿದ್ರೆ ಮಾಡು. ನನ್ನ ಹೆಸರು ಯಾಕೆ ಎತ್ತಾ ಇದ್ದಿ ನೀನು? ಏನ್ ಮಾನ ಮರದಿ ಇಲ್ವಾ ನಿನ್ ಹೆತ್ತಿಗೆ ಬೆಂಕಿ ಹಾಕ? ಏನ್ ಕಳ್ಳಿ ಅನ್ಕೊಂಡಿದೀಯ ನನ್ನ? ಅಲ್ಲ ಕಣತೆ, ಏನ್ ರೋಗ ಬಂದಿದ್ದು ನಿನ್ಗೆ? ನನ್ ಮೇಲೆ ಹಿಂಗೆ ಆಡ್ತಾ ಕೂತಾನಲ್ಲ, ಗೂಬೆ ಕೂರ್ಸ್ತವ.
ಅಲ್ಲ ಅವ್ವ ಏನಕ್ಕೆ ಹಿಂಗೆ ಹರ್ಚಾಡ್ತಿದ್ದಳು? ನಾನು ನೋಡಿದ್ರೆ ಹೆಂಗೋ ಬಚ್ಚವಾಗದ ಅವ್ವನ ಹೆಸ್ರು ಹೇಳ್ಬಿಟ್ಟು ಅಂತ ಹೆಸರು ಹೇಳಿದ್ಲ. ಅವ್ವ ಬಂದು ಇನ್ನೂ ಇಲ್ಲಿ ದೊಡ್ಡ ಗಲಾಟೆನೇ ಮಾಡ್ತಾವಳಲ್ಲ. ನಾನು ಬಚ್ಚವಾಗಕ್ಕಂತ ಹೇಳಿದ್ರೆ ಅವ್ವನೇ ಕರ್ಕೋಗಿ ದೇವಸ್ಥಾನದಲ್ಲಿ ಕೂರ್ಸೋಳಂಗೆ ಆಡ್ತಾ ಕೂತಾವಳಲ್ಲ. ಅವ್ವನಿಗೇನೋ ಬುದ್ಧಿ ಇಲ್ಲ ಕಂತಪ್ಪ, ಸುಮ್ಮನೆ ಒಂಚೂರು ಬುದ್ಧಿ ಇಲ್ಲ ಏನೂ ಇಲ್ಲ. ನಾನು ಸಿಕ್ಕಿಸ್ಬಿಡ್ತಾಳೆ. ಅಮ್ಮ ಬೇರೆ ಆಣೆ ಮಾಡು ಆಣೆ ಮಾಡು ಅಂತ ಬೇರೆ ಹಿಡ್ತಾಳೆ. ಆ ದೇವ್ರು ಬೇರೆ ಭಾರಿಯ ಸುತ್ತಿರೋ ದೇವ್ರು, ಒಂದ್ಸಲ ಆಣೆ ಗಿಣೆ ಮಾಡಿಬಿಟ್ರೆ ಅಲ್ಲೇ ವಾಂತಿ ಬೀತಿ ಕಾಣಿಸ್ಕೊಬಿಡ್ತದೆ ಅಷ್ಟೇ. ಏನು ಮಾಡೋದು ಈಗ? ಇವ್ರ ಜೊತೆ ಒಪ್ಕೊಳಕ್ಕೆ ಹೋಯ್ಕಿಲ್ಲ, ಬಿಡೋಕೆ ಹೋಯ್ಕಿಲ್ಲ, ಏನು ಮಾಡೋದು ಈಗ? ಥೂ, ಎತ್ತಾಗೂ ಗೊತ್ತಾಯ್ತಿಲ್ಲ ಕಂತಕೋ. ಇನ್ನೇನು ಸವಾಸ ಮಾಡ್ಕೊಂಡು ಮನೆ ಸಿಗಾಕೊಂಬಿಟ್ಟೆ. ಅದಕ್ಕೆ ರತ್ನ ಜೊತೆಗೆ ಒಪ್ಕೊಬಿಡ್ಬೇಕಾಯ್ತು ನಾನು. ನಾನು ಎತ್ಕೊಂಡಿದ್ದು ಸಾಲಗಿಲ್ಲ ಮಾಡಿ ತೀರ್ಸಕ್ಕೆ ಎತ್ಕೊಂಡೆ ಬಿಡ್ಸ್ಕೊಡ್ತೀನಿ ಅಂತ ನಾವು ಹೇಳ್ಬೇಕಾಯ್ತು. ಈಗೇನು ಮಾಡೋದು? ಈ ಮನೇಲಿ ನನ್ನ ಬುಡಂಗೆ ಕಾಣ್ತಿಲ್ಲ ಈಗ. ಹೆಂಗೆ ಹೆಂಗಾರು ಮಾಡಿ ಸಿಕ್ಸಾಕ್ಬಿಡ್ತಾರೆ ನನ್ನ. ಏನು ಮಾಡೋದು ಈಗ?
ಅತ್ತೆ, ನನಗೂ ಆ ಸಾರಿಗೂ ಸಂಬಂಧ ಇಲ್ಲ ಆಯ್ತಾ? ನೀವು ಆಣೆ ಪ್ರಮಾಣ ಮಾಡಿಸ್ಬೇಕಾ? ನಡ್ರಿ, ಮಾಡ್ಸಿ ನಡ್ರಿ. ಬೇಕಾದ್ರೆ ನಾನು ಬರ್ತೀನಿ, ನಾನು ಪ್ರಮಾಣ ಮಾಡ್ತೀನಿ. ಅದ್ ಮೊಕ ಕಂಡೆ ಎಷ್ಟು ದಿವಸ ಆಯ್ತು ಅದ್ರದ? ಅವಳಿಗೆ ಪಾಲ್ ಕೊಟ್ಟಾಗ ನೋಡಿದ್ದು ಅದನ್ನ. ಅದು ಬಿಟ್ಬಿಟ್ಟು ನನ್ ಮೇಲೆ ಒಳ್ಳೆ ಚೆನ್ನಾಗದೆ ಒಳೆಯ ಚೆನ್ನಾಯ್ತವ. ಥೂ, ಅಲ್ಲಕಲ್ಲ, ನಿನ್ಗರುವೆ ನಾಚಿಕೆ ಮನ ಮರದಿ ಬೇಡವಾ ನನ್ನ ಹೆಸರು ಹೇಳಕ್ಕೆ? ಏನು ಅನ್ಕೊಂಡಿದ್ದಕ್ಕಂತಕೋ.
ಅಲ್ಲ ಕಣವ, ಅದೇ ಕವಂಗ ಆಡ್ತಿದ್ದಿ ನೀನು. ನಾನು ಹಂಗೆ ಹೇಳುದ್ನಾ? ಅಲ್ಲ ಹೋಗಿ ಎತ್ಕೊಂಡಿದ್ದು ಏನೋ ಒಂದ್ಸಲ ಕೇಳ್ಬಿಡದ ಅಂತ ಅಂದಿದ್ದು ನಾನು. ಅದೇ ಇಂದಿರ ಆಣೆ ಪ್ರಮಾಣ ಮಾಡಕ್ಕೆ ಹೋಯ್ತಿದ್ವಲ್ಲ, ಅದಕ್ಕೆ ಅವ್ನು ಭಯ ಆಯ್ತು, ತಳ ಹೂವನ್ನು ಕೇಳ್ಬಿಟ್ಟು ಅಮ್ಮಗೆ ಆಮೇಲೆ ಇದು ಮಾಡೋದ ಅಂದ್ಬಿಟ್ಟು ಹಂಗೆ ಹೇಳಿದ್ದು ನಾನು. ನೀನು ಇದನ್ನೇ ಅದಕ್ಕೆ ಒಂದು ದೊಡ್ಡ ವಿಚಾರ ಅಂದ್ಬಿಟ್ಟು ಹಿಂಗೆ ಕಿರ್ಚಾಡ್ತಿದ್ದಿ.
ಸರಿ ಕಣತೆ, ಅವನು ಎತ್ಕೊಂಡಿಲ್ಲ ಅಂತ ಅವನೇ ತಾನೆ? ಸುಮ್ಮನೆ ಏನಕ್ಕೆ ಆಣೆ ಪ್ರಮಾಣ ಎಲ್ಲವ?
ಅದನ್ನೇ ಕಣವ ನಾನು ಹೇಳ್ತಿರೋದು, ಸುಮ್ಮನೆ ಏನು ಮಾಡಕ್ಕೆ ಅಂತ.
ಏನಂತ ನೀವು ಮಾತಾಡ್ತೀರ ಚಂದ? ಏನ್ ಮಾತಾಡ್ತಿದ್ದೀರಿ ನೀವು? ನಿಮ್ಮ ಮಗನೇ ಯಾಕಂತ ತಕಳಿ ಎತ್ಕೊಂಡಿರ್ತಾನೆ? ಏನು ಮರ್ಯಾದೆ ಕೊಟ್ಟು ಮಾತಾಡೋ ನೀನ್ ಮೊದ್ಲು ಅವನಿಗೆ? ಲೇ ಲಕ್ಷ್ಮಿ, ಮೊದ್ಲು ಈಗಿರೋ ವಿಚಾರ ಮಾತಾಡು, ಮರ್ಯಾದೆ ಪರದೆ ಮೇಲೆ ಇರ್ಲಿ. ಈಗೇನು ಯಾರು ಎತ್ಕೊಂಡಿಲ್ಲ ಅಂತಿದ್ದೀರಿ? ಲೇ ರತ್ನಿ, ಲೇ ರಮೇಶ, ನಡಿ ದೇವಸ್ಥಾನಕ್ಕೆ ನಡಿ. ನೋಡ್ರಪ್ಪ, ನನಗೆ ಯಾಕೋ ಇವನ್ ಮೇಲೆ ಅನುಮಾನ ನನಗೆ. ಹ್ಞೂ, ಕರ್ಕೊಬೋತೀನಿ ದೇವಸ್ಥಾನಕ್ಕೆ, ಬಾಯಿಗೆ ಬುಟ್ಟನ ನೋಡದ. ಅಲ್ಲ, ಇನ್ನೇನು ಮಾಡೋನು? ನನ್ನೇ ಹಾಲು ತುಪ್ಪ ಉಣಿಸಿ ತಿಕ್ಕ ಮುಖ ತೊಳೆದು ಬೆಳೆಸಿ ಅವಳಿಗೆ ಸಾಯಿಸಿ ನೀರೊಳಗೆ ಹಾಕಂತೆ ಮನ್ಸ ಅಂತಿದ್ರಲ್ಲಿ ಒಡವೆ ವಸ್ತು ಬುಟ್ಟನ ಕೊಟ್ಟಿರ್ತಾನೆ. ಆ ಮನೆ ಹಾಳಿ ಅವಳಲ್ಲ, ಅವಳಿಗೆ ತಗೋ ಕೊಟ್ಟಿರ್ತಾನೆ. ಏನಂದೆ ಅನ್ಕೊಳ್ಳಿ ನೀವು, ಹಂಗೆ ಮಾಡಿರೋದು ಅವನು. ಹ್ಞೂ, ಹಂಗೆ ಮಾಡಿರ್ತಾನೆ. ನನಗೆ ಗೊತ್ತಾಯ್ಕಿಲ್ವಾ? ಸುಮ್ಮನೆ ರತ್ನಿ ಹಂಗೆಲ್ಲ ಕಿರ್ಚಾಡಕ್ಕಿಲ್ಲ. ಸುಮ್ಮ ಸುಮ್ಮನೆ ಕಿರ್ಚಾಡ್ತಾಳೆ ಅಂದರೆ ಏನೋ ಆಗಿರ್ತದೆ ಅಲ್ಲಿ. ನೋಡೋದ ತಾಳಿ ಏನಾಗೋದು ಎತ್ತಾಗದು ಅಂತ ನನಗೆ ಅನ್ಕೊಂಡಿನಿ. ಅವನೇ ಎತ್ಕೋಗಿರ್ತಾನೆ ಒಡವೆಯ ಅಂತ. ನನಗೂ ಸರಿಯಾಗಿ ಗೊತ್ತಿಲ್ಲ. ಗೊತ್ತಿಲ್ದಾನೆ ಏನೇನೋ ಮಾತಾಡಕ್ಕೆ ಹೋಗ್ಬೇಡ್ದಲ್ಲ. ಗೊತ್ತಾಯ್ತದೆ ತಗೊಳ್ಳಿನ ಸ್ವಲ್ಪ ಹೊತ್ತು. ದೇವಸ್ಥಾನಕ್ಕೆ ಹೋಯ್ತೀವಲ್ಲ, ಆಣೆ ಪ್ರಮಾಣ ಮಾಡ್ತೀವಲ್ಲ, ಆಗ ಗೊತ್ತಾಯ್ತದೆ. ಹಾಗೆಯಾ ಈ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಹೇಳಿ ಲೆಫ್ಟಿಗೂ ಸಪೋರ್ಟ್ ಮಾಡಿ. ಬರೋದ ಮತ್ತೆ.